ಇಲ್ಲಿ ಜಿ.ಪಿ. ಪಾಟೀಲ್ ವಾದ ಆದ ನಂತರ ಇಲ್ಲಿ ಭಾರ್ಗವಿ ತನ್ನ ವಾದವನ್ನ ಶುರು ಮಾಡ್ತಾಳೆ. ವಾದ ಶುರು ಮಾಡ್ತಿದ್ದಾಗೆ ಒಂದು ಹೆಣ್ಣು ಹೇಗಿರಬೇಕು ಅಂತ ಜಡ್ಜನ್ನೇ ಪ್ರಶ್ನೆ ಮಾಡ್ತಿದ್ದಾಳೆ. ಒಂದು ಹೆಣ್ಣು 12 ಗಂಟೆ ರಾತ್ರಿಯಲ್ಲಿ ಓಡಾಡಬಾರ್ದು ಅನ್ನೋ ಕಾನೂನು ಏನಾದರೂ ಇದೆಯಾ? ಒಂದು ಹೆಣ್ಣು 12 ಗಂಟೆಯಲ್ಲಿ ಓಡಾಡಿದಾಗ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳ್ತೀವಿ. ಆದರೆ ಆ ಒಂದು ಟೈಮಲ್ಲಿ ಓಡಾಡಿದ್ರು ಕೂಡ ತಪ್ಪರ್ತ ತಿಳಿಸ್ತಿದ್ದಾರೆ ಈ ನಮ್ಮ ಜೆ.ಪಿ ಸರ್. ಜೊತೆಗೆ ಇಲ್ಲಿ ಅನಾಮಿಕ ಬಗ್ಗೆ ಮಾತಾಡಿದ್ರು. ಜೊತೆಗೆ ಇಲ್ಲಿ ಸಂಧ್ಯಾ ಬೇರೆ ಯಾರ್ದೋ ಜೊತೆ ಓಡ್ ಹೋಗಿರ್ಬೋದು, ಅವನೇನೋ ಮಾಡಿರ್ಬೋದು ಅಂತ ಹೇಳಿದ್ರು. ಆದರೆ ನನ್ನ ಹತ್ರ ಒಂದು ಪ್ರೂಫ್ ಇದೆ. ಇವರು ಎರಡು ವಿಡಿಯೋ ಕೊಟ್ಟರು, ಬಟ್ ಅದಕ್ಕೂ ಮುನ್ನ ವಿಡಿಯೋ ನನ್ನ ಹತ್ರ ಇದೆ ಅಂತ ವಿಡಿಯೋವನ್ನು ತೋರಿಸ್ತಾರೆ. ಆ ಒಂದು ವಿಡಿಯೋದಲ್ಲಿ ಅನಾಮಿಕ ಲೇಡಿ ಸಂಧ್ಯಾನ ಕರ್ಕೊಂಡು ಹೋಗಿದ್ದು ಎಲ್ಲವೂ ಕೂಡ ಕ್ಯಾಪ್ಚರ್ ಆಗಿರತ್ತೆ. ತದನಂತರ ಅನಾಮಿಕ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಜಿ.ಪಿ. ಪಾಟೀಲ್ ಹೇಳಿದಾಗ, ಎಲ್ಲದಕ್ಕೂ ಕೂಡ ನನ್ನ ಹತ್ರ ಸಾಕ್ಷಿ ಇದೆ. ಅವತ್ತು ಸಂಧ್ಯಾ ಹೇಗೆ ಸತ್ಲು, ಸಂಧ್ಯಾ ಯಾವ ಟೈಮಲ್ಲಿ ಸತ್ಲು, ವಿಕಿ ಹೇಗೆ ಸಂಧ್ಯಾನ ಸಾಯಿಸ್ದ, ಜೊತೆಗೆ ಅವನ ಸಿಮ್ ಕಾರ್ಡ್, ಅವನ ಶೂಸ್, ಅವನ ಫಿಂಗರ್ ಪ್ರಿಂಟ್ಸ್ ಎಲ್ಲವೂ ಕೂಡ ಪಾಳು ಬಂಗಿಲೆಯಲ್ಲಿ ಸಿಕ್ಕಿದ್ದು ಎಲ್ಲವನ್ನ ಕೂಡ ಇನ್ ಡೀಟೇಲ್ಡ್ ಅಲ್ಲಿ ಹೇಳ್ತಾಳೆ ಭಾರ್ಗವಿ. ತದನಂತರ ಅನಾಮಿಕ ಲೇಡಿಯನ್ನ ಹುಡ್ಕೋ ಅವಶ್ಯಕತೆ ಇಲ್ಲ, ಇನ್ವೆಸ್ಟಿಗೇಷನ್ ಮಾಡೋ ಅವಶ್ಯಕತೆ ಇಲ್ಲ, ಅವಳು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿ ನೀವು ಪರ್ಮಿಷನ್ ಕೊಟ್ಟರೆ ಅವರನ್ನ ಕರೆಸ್ತೀವಿ ಅಂತ ಹೇಳ್ತಾರೆ. ಜಡ್ಜ್ ಕೂಡ ಪರ್ಮಿಷನ್ ಕೊಡ್ತಾರೆ. ಕೊನೆಗೂ ಕೂಡ ಅನಾಮಿಕ ಲೇಡಿ, ಮಾಸ್ಕ್ ಲೇಡಿ ಎಂಟ್ರಿ ಕೊಟ್ಟು ಕಟ್ಟಕಟ್ಟೆ ಮೇಲೆ ನಿಂತ್ಕೋತಾರೆ. ಎತ್ತ ಕಡೆ ಮಾಸ್ಕ್ ಲೇಡಿ ತನ್ನ ಮಾಸ್ಕ್ ಅನ್ನ ಓಪನ್ ಮಾಡ್ತಿದ್ದಾಗೆ ವಿಕ್ಕಿ ನಿಶ್ಶಬ್ದನಾಗ್ತಿದ್ದಾನೆ, ಸ್ತಬ್ಧನಾಗ್ತಿದ್ದಾನೆ. Because ಆಕೆಗೂ ಕೂಡ ವಿಕ್ಕಿ ಮೋಸ ಮಾಡಿದಾನೆ, ಇವಳು ಇನ್ನೂ ಬದುಕಿದಾಳ ಅಂತ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಷ್ಟು ದಿನ ಬಂದಿದ್ದು ಸಂಧ್ಯಾ ಅನ್ಕೊಂಡ್ವಿ, ಬಟ್ ಸಂಧ್ಯಾ ಅಲ್ಲ, ಸಂಧ್ಯಾ ಕಾಪಾಡೋಕೆ ಟ್ರೈ ಮಾಡಿದ ಹುಡುಗಿ ವಿಕ್ಕಿಯಿಂದ ನಿಜಕ್ಕೂ ಕೂಡ ದೌರ್ಜನ್ಯಕ್ಕೊಳಗಾದ ಹುಡುಗಿ ಅಂತಾನೆ ಹೇಳ್ಬೋದು. ಆ ಹುಡುಗಿಯನ್ನ ಭಾರ್ಗವಿ ಪ್ರಶ್ನೆ ಮಾಡ್ತಾರೆ. ವಿಕ್ಕಿಯಿಂದ ನನಗೂ ಅನ್ಯಾಯ ಆಗಿತ್ತು, ಹಾಗಾಗಿ ಪ್ರಶ್ನೆ ಮಾಡಬೇಕು ಅಂತ ಫಾರ್ಮ್ ಹೌಸ್ಗೆ ಹೋಗ್ತಿದ್ದೆ. ಆಗ ಅವನು ಸಂಧ್ಯಾನ ಆಟ ಆಡಿಸ್ಕೊಂಡು ಬರ್ತಿದ್ದ, ಕಾಪಾಡೋಕೆ ಟ್ರೈ ಮಾಡಿದೆ, ನನ್ನ ತಲೆಗೆ ಹೊಡೆದ. ತದನಂತರ ಬೆಳಿಗ್ಗೆ ಆಗೋಷ್ಟು ಒಳಗಡೆ ಆಕೆ ಸತ್ತಿದ್ಲು ಅನ್ನೋ ವಿಷಯ ಗೊತ್ತಾಯಿತು. ನಿಜಕ್ಕೂ ಗಾಬರಿ ಆಯಿತು, ಬಟ್ ಏನು ಮಾಡಬೇಕು ಗೊತ್ತಾಗಲಿಲ್ಲ. ತದನಂತರ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದೆ ಅಂತ ಹೇಳ್ತಾರೆ. ಈ ಕಡೆ ಜಿ.ಪಿ. ಪಾಟೀಲ್ಗೆ ಏನು ಹೇಳೋಕ್ಕೂ ಆಗ್ತಿಲ್ಲ. ಈ ಕಡೆ ಅರ್ಜುನ ಹಾಗಿದ್ರೆ ವಿಕ್ಕಿನೇ ತಪ್ಪು ಮಾಡಿರೋದಾ ಅಂತ ಫುಲ್ ಶಾಕ್ ಆಗ್ತಿದ್ದಾರೆ. ಇಂಥ ಒಬ್ಬ ನೀಚನ್ಗೆ ಖಂಡಿತವಾಗ್ಲೂ ಕೂಡ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು ಅಂತ ಕೇಳ್ಕೊತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಆತ ಕಡೆ ಬೃಂದ ನಾ ನೋಡೋದಕ್ಕೆ ಅಂತ ವಿಕ್ಕಿ ಅಮ್ಮ ಬೃಂದ ನಾ ನೋಡೋದಕ್ಕೆ ಅಂತ ಹೋಗಿದ್ದಾರೆ. ಅಲ್ಲಿ ಬೃಂದ ಒಂದು ಪ್ರೂಫನ್ನು ತೋರಿಸ್ತಾಳೆ ವಿಕ್ಕಿ ಬಚಾವ್ ಮಾಡೋದನ್ನ. ಅದನ್ನು ನೋಡಿದೆ ಖಂಡಿತ ಬೃಂದ ಹತ್ರ ಇರೋ ವಿಡಿಯೋಯಿಂದ ನನ್ನ ಮಗ ಬಚಾವ್ ಆಗ್ತಾನೆ ಅಂತ ಅಮ್ಮ ಅನ್ಕೋತಾರೆ. ಅದರ ನಡುವೆ ಎತ್ತ ಕಡೆ ಜಡ್ಜ್ ಕೂಡ ಈ ಒಂದು ಇನ್ವೆಸ್ಟಿಗೇಷನ್ ಇನ್ನೂ ಕೂಡ ಮುಂದುವರಿಬೇಕಾಗಿದೆ, ಅಲ್ಲಿ ತನಕ ನ್ಯಾಯಾಂಗ ಬಂಧನಕ್ಕೆ ಹೋಗಬೇಕು ಅಂತ ವಿಕ್ಕಿನ ಒಂದು ಕಸ್ಟಡಿಗೆ, ಪೊಲೀಸ್ ಅವರ ಒಂದು ಕಸ್ಟಡಿಗೆ ಒಪ್ಪಿಸಿ ನ್ಯಾಯಾಂಗ ಬಂಧನದಲ್ಲಿರಿಸಿ ಅಂತಾರೆ. ಕೊನೆಗೂ ಕೂಡ ಮಾವನ ಮುಂದೆ ಜಯಭೇರಿಯನ್ನ ಬಾರಿಸಿದಾಳೆ ಭಾರ್ಗವಿ.